Hi friends, welcome to my channel. ನಾನು ನಿಮ್ಮ Chethana Gururaj. ಈ ಹಿಟ್ಟು ತೊಗೊಂಡು ಏನಪ್ಪ ಮಾಡ್ತಾಯಿದ್ದೀನಿ ಅಂತ, ಇದು ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಇದೇನಪ್ಪ ಮಾಡೋಂತ ಯೋಚನೆ ಮಾಡ್ತಾಯಿದ್ದೆ, ರೀಯೂಸ್ ಮಾಡ್ತಾಯಿದ್ದೀವಿ ಉಳಿದಿರೋ ಹಿಟ್ಟಲ್ಲಿ ಬೋಂಡ. ಬನ್ನಿ ಏನು ಮಾಡಬೇಕು ಅಂತೇಳಿ ಸ್ವಲ್ಪ ಮೈದಾ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಣಸು ಕುಟ್ಕೊಂಡಿದ್ದೀವಿ. ಎಲ್ಲ ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಚ್ಕೊಂಡಿದ್ದೀನಿ. ನಾನು ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಏಕೆ ಕಾಯಿನ ಫುಲ್ ತುರಿದ್ಬಿಟ್ಟಿದ್ವಿ, ಕಟ್ ಮಾಡಿ ಹಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸಾಲ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟೇ ಸಾಕಾಗುತ್ತೆ ಅದು ಹಿಟ್ಟಿಗೆ. ಈಗ ಉದ್ದಿನ ಕಾಳೆಲ್ಲ ಹಾಕಿರ್ತೀವಲ್ಲ, ಇದಕ್ಕೆ ಬೇರೆ ಏನು ಸೋಡಾ ಎಲ್ಲ ಬೇಕಿಲ್ಲ. ಚೆನ್ನಾಗಿ ಉಬ್ಬಿದೆ ಮತ್ತು ಹುಳಿ ಕೂಡ ಬಂದಿತ್ತಿದು. ಹುಳಿ ಏನಿಲ್ಲ, ಹೊಸ ಹಿಟ್ಟಲ್ಲಿ ಮಾಡ್ತೀವಿ ಅಂದರೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಂಗಳೂರು ಬೋಂಡ ಹೇಗೆ ಬರುತ್ತೋ ಅದೇ ಥರ ಚೆನ್ನಾಗಿ ಬರುತ್ತೆ. ಇದು ಗೋಲಿ ಬೋಂಡ ಅಂತಾರಲ್ಲ, ಆ ಥರ ಚ ಟೇಸ್ಟ್ ಬರುತ್ತೆ. ಸ್ವಲ್ಪ ಕ್ರಿಸ್ಪಿನೆಸ್ ಕೂಡ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ನೀವು ಅಕ್ಕಿ ಹಿಟ್ಟು ಬೇಕಾದ್ರೆ ಹಾಕೋಬೋದು ಸ್ವಲ್ಪ, ಇಲ್ಲಾಂದರೆ ತೊಂದರೆ ಇಲ್ಲ. ಏಕೆಂದರೆ ನಾವು ಇದರಲ್ಲೇ ಉದ್ದಿನ ಕಾಳು, ಅಕ್ಕಿ ಹಿಟ್ಟೆಲ್ಲ, ಅಕ್ಕಿ ಎಲ್ಲ ಹಾಕಿ ನಾವು ರುಬ್ಬಿರ್ತೀವಲ್ಲ, ಹಾಗಾಗಿ ಇದೊಂದು ಎರಡು ನಿಮಿಷ ಬಿಡಿ ಅಷ್ಟೇ. ಏನಕ್ಕೆ ಎಣ್ಣೆ ಕಾಯೋ ತನಕ ನಾವು ಇದನ್ನು ಕಲಸಿಟ್ಕೊಂಡ್ರೆ ಸಾಕು. ಎಣ್ಣೆ ಕಾದ ತಕ್ಷಣ ನಾವು ಡೈರೆಕ್ಟಾಗಿ ಹಾಕೋಬೋದು. ಈಗ ಎಣ್ಣೆ ಕಾದಿದೆ. ನಾನಿವಾಗ ಸ್ವಲ್ಪ ಸ್ವಲ್ಪ ಇವಾಗ ಉಂಡೆ ಥರ ನಾವು ಬೋಂಡ ಹೇಗೆ ಬಿಡ್ತೀವಿ ಆ ಥರ ಬಿಟ್ಕೋಬೇಕು. ತೀರಾ ಪುಡಿ ಪುಡಿ ಥರ ಎಲ್ಲ ಬಿಡಬೇಡಿ, ನೀಟಾಗಿ ಅದು ಕೂರುತ್ತೆ. ಇದು ಬೋಂಡ ಥರನೇ, ಗೋಲಿ ಬೋಂಡ ಬರುತ್ತಲ್ಲ ಆ ಥರ ನೀಟಾಗಿ ನೋಡಿ ಎಷ್ಟು ನೀಟಾಗಿ ಕೂತಿದೆ ಅಂತ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಅಷ್ಟೇ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಒಳಗಡೆ ತುಂಬಾ ಚೆನ್ನಾಗಿತ್ತು. ಇದಂತೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಈ ಟೇಸ್ಟ್ನ ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಯಾವಾಗ ನಿಮಗೆ ಹಿಟ್ಟು ಮಿಕ್ಕಿದ್ರೂ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ ಇದೊಂದು ಟೇಸ್ಟು. ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ ಈ ಥರ. ಮತ್ತು ಪೀಸ್ ಮಾಡಾಕೊಳ್ಳಿ ಕಾಯಿನ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ನಾವು ಉದ್ದಿನ ವಡೆಗೆ ಏನೇನು ಹಾಕೋತೀವಿ ಅದೇ ಥರ ಇದಕ್ಕೆ ಹಾಕೊಳ್ಳೋದಷ್ಟೇ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲಿ ಇದನ್ನು ನಾನು ಯಾವಾಗಲೂ ಮಾಡ್ಕೊಳ್ಳೋದು. ಏಕೆಂದರೆ ಬಿಸಿ ನಾವು ಜಾಸ್ತಿ ಉರಿ ಕೊಟ್ಬಿಟ್ರೆ ಅದು ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಬೇಗ ಆಗುತ್ತೆ, ಒಳಗಡೆ ಅಷ್ಟು ಬೆಂದಿರಲ್ಲ. ಇದನ್ನ ಈ ಥರ ನಾವು ಉರಿ ಕಡಿಮೆ ಮಾಡ್ಕೊಂಡು ಮಾಡ್ಕೋಬೇಕು. ಈ ಥರ ಕಲರ್ಫುಲ್ ಆಗಾದ್ಮೇಲೆ ನಾವು ತಗೋಬೇಕು. ನೋಡಿ, ನೀಟಾಗಿ ನಾವು ಇದನ್ನು ಎಣ್ಣೆ ಸೋಸ್ಕೊಳ್ಳಿ. ಯಾವಾಗಲೂ ಕೂಡ ನಾವು ಎಣ್ಣೆನ ತೆಗಿಬೇಕಾದ್ರೆ ಚೆನ್ನಾಗಿ ಸೋಸ್ಕೊಬಿಟ್ರೆ ಅಷ್ಟು ಎಣ್ಣೆ ನಮಗೆ ಬರಲ್ಲ. ಇಲ್ಲಾಂದರೆ ಎಣ್ಣೆ ಎಣ್ಣೆ ತಿಂದಂಗೆ ಆಗುತ್ತೆ. ಈ ಥರ ಆಯಿಲ್ ಐಟಮ್ನೆಲ್ಲ ತಿನ್ಬೇಕಾದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ, ಹೊಟ್ಟೆ ಎಲ್ಲ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ, ಆಮೇಲೆ ಹೊಟ್ಟೆ ನೋವು ಬರೋದು ಆ ಥರ ಎಲ್ಲ ಅನಿಸುತ್ತೆ, ಡೈಜೆಷನ್ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಎಣ್ಣೆ ಸೋಸ್ಕೊಳ್ಳಿ. ನೋಡಿ, ನಾನು ಇನ್ನೊಂದು ಟ್ರಿಪ್ ಮಾಡ್ತಿದ್ದೀನಿ. ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಸೇಮ್ ನಾನು ಫಸ್ಟ್ ಹೇಗೆ ಬಿಟ್ಟಿದ್ದೆ ಅದೇ ಥರನೇ ನಾನು ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿರುತ್ತೆ ಅಂತ. ಇದನ್ನು ಚಟ್ನಿ ಜೊತೆನೇ ಸರ್ವ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಸ್ನ್ಯಾಕ್ಸ್ ಥರ ಚೆನ್ನಾಗಿರುತ್ತೆ ತಿನ್ನಿ. ಈ ಥರ ನೋಡಿ ಲೋ ಫ್ಲೇಮಲ್ಲಿ ಮಾಡಿಕೊಂಡು ಆಮೇಲೆ ಹೈ ಫ್ಲೇಮ್ ಮಾಡ್ಕೊಳ್ಳಿ. ನೀಟಾಗಿ ಬೇಯುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಅಷ್ಟೇ ಟೇಸ್ಟಾಗಿತ್ತು. ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇದು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ದೋಸೆ ಹಿಟ್ಟಿರ್ಬೋದು, ಉದ್ ಅಂದರೆ ಇಡ್ಲಿ ಹಿಟ್ಟಾದರೂ ಉಳಿದ್ರೆ ನೀವು ಮಾಡ್ಕೊಂಡು ತಿನ್ನಿ. ಈ ಥರ ತುಂಬಾ ಚೆನ್ನಾಗಿತ್ತು. ನಮ್ಮ ಉಳಿದಿರೋ ಹಿಟ್ಟಲ್ಲಿ ಬೋಂಡ ಮಾಡಿರೋದು ಎಷ್ಟು ಟೇಸ್ಟಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ನಾವು ಪುದೀನ ಚಟ್ನಿ ಸರ್ವ್ ಮಾಡಿದ್ವಿ, ಸಖತ್ತಾಗಿತ್ತು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಒಳಗಡೆ ಮೇಲ್ಗಡೆ ಅಷ್ಟೇ ಕ್ರಿಸ್ಪಿಯಾಗಿತ್ತು.
ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಬಿಸಿಲಂತೂ ಇನ್ನೂ ಸಖತ್ತಾಗಿತ್ತು. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ಗಟ್ಟಿ ಕೂಡ ಆಗಿಲ್ಲ, ಒಂಥರ ರಬ್ಬರ್ ಥರನೂ ಆಗಿಲ್ಲ, ಅಷ್ಟೇ ಸಾಫ್ಟ್ ಆಯಿತು. ಮತ್ತು ಬಿಸಿ ಇತ್ತು ಸಖತ್ತು. ಬಿಸಿ ಇದನ್ನು ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆರಾಮ ಸ್ವಲ್ಪ ಸಾಫ್ಟ್ ಆಗುತ್ತೆ, ಕ್ರಿಸ್ಪಿ ಸ್ವಲ್ಪ ಕಡಿಮೆ ಆಗುತ್ತೆ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲ ಹೊಸ ಕನ್ನಡ ಯು ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ನೀವು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you, thanks watching. Next video ಸಿಗೋಣ. ಅಲ್ಲಿ ತನಕ ಬಾಯ್, ನಮಸ್ತೆ.